ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಅನೇಕ ಸಾಧಕರ ಒಂದು ಸಂದರ್ಶನ ಮಾಲಿಕೆಯಲ್ಲಿ ಇದೀಗ ನಾನು ಸಾಕಷ್ಟು ಸಾಧಕರನ್ನ ತಮ್ಮೆದುರಿಗೆ ಇಟ್ಟಿದ್ದೇನೆ. ಅವರ ಪರಿಚಯವನ್ನ, ಅವರ ಸಾಧನೆಯ ಕ್ಷೇತ್ರವನ್ನ, ಸಾಧನೆಗಳನ್ನು ತಮ್ಮೆಲ್ಲರಿಗೂ ಪರಿಚಯ ಮಾಡಿದ್ದೇನೆ. ಆ ಒಂದು ಮಾಲಿಕೆಯಲ್ಲಿ ಇಂದು ವಿಶೇಷ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಸಾಧಕ ವೈದ್ಯರನ್ನ ನಾನು ನಿಮ್ಮೆದುರಿಗೆ ಪರಿಚಯ ಮಾಡಿಕೊಡಲಿದ್ದೇನೆ. ಬನ್ನಿ, ಅವರ ಪರಿಚಯದೊಂದಿಗೆ ಸಾಕಷ್ಟು ವೈದ್ಯಕೀಯ ವೃತ್ತಿಯ ಜೊತೆ ಜೊತೆಗೆ ಜನರಿಗೆ, ಸಮಾಜಕ್ಕೆ ಆ ವೈದ್ಯಕೀಯ ವೃತ್ತಿ ಹಾಗೂ ಔಷಧಗಳ ತಿಳುವಳಿಕೆಯನ್ನ ನಿಮ್ಮೆಲ್ಲರಿಗೂ ಮಾಡಿಕೊಡಲಿದ್ದಾರೆ. ಡಾಕ್ಟರ್ ನಮಸ್ಕಾರ.
ನಮಸ್ಕಾರ.
ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ತಮಗೆ ಹಾರ್ದಿಕ ಸ್ವಾಗತ.
ಧನ್ಯವಾದಗಳು.
ತಮ್ಮ ವೃತ್ತಿ ಇದ್ರ ಬಗ್ಗೆ ಆರಂಭದಲ್ಲಿ ಸ್ವಲ್ಪ ತಿಳಿಸ್ಕೊಡಿ.
ಓಕೆ, ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ ಅಂತ. ನಾನು ಧಾರವಾಡದ ನಿವಾಸಿ. ನಾನು MBBS ಮಾಡಿದ್ದು KMC Hubballi ಒಳಗೆ. ಆಮೇಲೆ ಅಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀನಿ. ಆಮೇಲೆ post graduation diploma in family medicine ಅಂತ ಹೇಳಿ CMC ವೆಲ್ಲೂರಲ್ಲಿ ಒಂದು ವರ್ಷದ ಕೋರ್ಸ್ ಇದೆ, ಅದನ್ನು ಮಾಡಿದ್ದೀನಿ. ಸೊ ನಾನು ವೃತ್ತಿಯಿಂದ ವೈದ್ಯ, ಮೆಡಿಕಲ್ ಡಾಕ್ಟರ್, ENT surgeon. ಈಗ ನಾನು MBBS pass ಆದಮೇಲೆ ಹಲವಾರು ಸ್ವಯಂ ಸೇವಾ ಸಂಸ್ಥೆಗಳ ಒಟ್ಟಿಗೆ ಕೆಲಸ ಮಾಡಿದ್ದೀನಿ ನಾನು. ಅಲ್ಲಿ ಈ ಬೇರ್ ಫುಟ್ ಡಾಕ್ಟರ್ಸ್ ಅಂತ ಹೇಳ್ತಾರೆ, ಅಂದರೆ ಯಾರು ಶಾಲೆಯನ್ನು ಕಲ್ತಿರೋದಿಲ್ಲ ಅಂಥವ್ರಿಗೆ ನಾವು ವೈದ್ಯಕೀಯ ಬಗ್ಗೆ ತಿಳಿಸಿ ಹೇಳೋದು, ಸಣ್ಣ ಸಣ್ಣ ಮಾಹಿತಿಗಳನ್ನ ಕೊಡೋದು, ಫಸ್ಟ್ ಏಡ್ ಕೊಡೋದು, ಯಾವ ಮೆಡಿಸಿನ್ ಕೊಡಬೇಕು, ಯಾವ ಔಷಧಿ ಕೊಡಬೇಕು, ಯಾವ ಕೊಡಬಾರ್ದು, ಇದನ್ನೆಲ್ಲ ತರಬೇತಿ ಮಾಡಿ ಸುಮಾರು 500 ಈ ಥರ ಬೇರ್ ಫುಟ್ ಡಾಕ್ಟರ್ಸನ್ನು ತರಬೇತಿಯನ್ನು ಮಾಡಿದ್ದೀನಿ.
ಅಂದ್ರೆ ತಿಳುವಳಿಕೆ ಡಾಕ್ಟರ್ಸ್ಗಳನ್ನು ತಯಾರು ಮಾಡಿದ್ದಾರೆ. ಅಂದರೆ ತಾವು ಕೇವಲ ಧಾರವಾಡದಲ್ಲಿ ಅಷ್ಟೇ ನೀವು ಈ ಥರದ ಒಂದು ಕಾರ್ಯವನ್ನು ಕೈಗೊಳ್ತೀರಾ ಅಥವಾ ಬೇರೆ ಬೇರೆ ಹಳ್ಳಿಗಳಿಗೆಲ್ಲ ಹೋಗಿ ಮಾಡ್ತೀರಾ?
ಅಲ್ಲ, ಇದು ಬೇರೆ ಬೇರೆ ಸಂಸ್ಥೆಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ರಾಯಚೂರಲ್ಲಿ, ಆಮೇಲೆ ಹಾವೇರಿಯಲ್ಲಿ, ಈ ಥರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲಿ ಆ ಸ್ವಯಂ ಸೇವಾ ಸಂಸ್ಥೆ ಕೆಲಸ ಮಾಡ್ತದಲ್ಲ ಅಲ್ಲಿ ಈ ಥರ ಆರೋಗ್ಯ ಕಾರ್ಯಕರ್ತರನ್ನ ನಾವು ತರಬೇತಿಯನ್ನು ಮಾಡಿದ್ದೀವಿ.
ಹಾಂ ಹ್ಞೂ ಹ್ಞೂ ಹಾಂ ಡಾಕ್ಟರ್, ಮತ್ತೊಮ್ಮೆ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಮತ್ತೊಮ್ಮೆ ಧನ್ಯವಾದ.
ಡಾಕ್ಟರ್ ಗೋಪಾಲ್ ದಾಬಡೆ ಅಂತ ಹೇಳಿ ಇವರು ಮೂಲತಃ ಧಾರವಾಡದವರು. SDMನಲ್ಲಿ, ಧಾರವಾಡದ ಪ್ರಖ್ಯಾತ ಒಂದು ಆಸ್ಪತ್ರೆ SDMನಲ್ಲಿ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಗೆ ವೃತ್ತಿ ವೈದ್ಯಕೀಯ ವೃತ್ತಿ ಆದರೂ ಕೂಡ ಅವರ ಒಂದು ಒಲವು ಸಮಾಜದೆಡೆಗೆ ಮಿಡಿತಾ ಇದೆ. ಸಾಕಷ್ಟು ಸಾಮಾಜಿಕ ಸೇವೆಗಳನ್ನು, ಸಮಾಜ ಸೇವೆ ಕೆಲಸಗಳನ್ನು ಅವರು ಪ್ರತಿನಿತ್ಯ ಕೈಗೊಳ್ತಾರೆ. ವೃತ್ತಿ ಮುಗಿದ ತಕ್ಷಣ ಅವರು ಸಮಾಜದ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಳ್ತಾರೆ. ಅಂತ ಹಲವಾರು ಅವರ ಸಮಾಜ ಸೇವೆಗಳನ್ನು ಏನೇನು ಮಾಡಿದ್ದಾರೆ ಹಾಗೂ ಜಾಗೃತಿ ಅಂತ ಹೇಳಿ ಒಂದು ಸಂಸ್ಥೆ, ಇನ್ನೂ ಒಂದು ಕೂಡ ಸಂಸ್ಥೆಯನ್ನು ತೆಗೆದಿದ್ದಾರೆ. ಅವೆಲ್ಲ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವರಿಂದಲೇ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಡಾಕ್ಟರ್, ನೀವು ಧಾರವಾಡದವ್ರು ಅಂತ ಹೇಳಿದ್ರಿ, ಜೊತೆಗೆ ಇನ್ನೊಂದು ಸ್ವಲ್ಪ ನಿಮ್ಮ ಕೌಟುಂಬಿಕ ಅಂದರೆ ತಮ್ಮ ಕುಟುಂಬದ ಪರಿಚಯವನ್ನು ಕೂಡ ನಾನು ಸ್ವಲ್ಪ ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತೇನೆ. ತಮ್ಮ ತಂದೆ ತಾಯಿ ಹೆಸರು?
ನಮ್ಮ ತಾಯಿ ಹೆಸರು ಶಕುಂತಲಾ ದಾಬಡೆ ಅಂತ ಹೇಳಿ. ಆಮೇಲೆ ನಮ್ಮ ತಂದೆಯವ್ರ ಹೆಸರು ನರಸಿಂಹ ದಾಬಡೆ ಅಂತ ಹೇಳಿ.
ಅವರು ಧಾರವಾಡದಲ್ಲೇ ಇದ್ರ?
ಅವರು ಮೂಲತಃ ಧಾರವಾಡದವರು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ನಮ್ಮ ತಾಯಿ ಮತ್ತೆ ನಮ್ಮ ತಂದೆ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು.
ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕೇಳಿದ್ದೆ.
ಇಬ್ಬರು ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿದಂತಹ ಅವರು.
ಅನುಭವಿಸಿ ಬಂದವರು.
ಮತ್ತೆ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಕೂಡ ನಮ್ಮ ತಂದೆಯವರು ಈ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ, ಗಾಂಧಿಯವರು ವಿಚಾರಧಾರೆಯಲ್ಲಿರುವಂತಹ ಹಲವಾರು ಕಾರ್ಯಕ್ರಮದಲ್ಲಿ ತೊಡ್ಕೊಂಡಿದ್ದವರು. ಹೀಗಾಗಿ ಬಹುಶಃ ನಮ್ಮ ಮನೆಯಲ್ಲೂ ಕೂಡ ಆ ಥರ ವಾತಾವರಣ ಇತ್ತು.
ವಾತಾವರಣ ನಿಮ್ಗೆ ಬಂದಿದೆ ಅದು.
ಮತ್ತೆ ಗಾಂಧೀಜಿ ಒಟ್ಟಿಗೆ ಕೆಲಸ ಮಾಡಿರುವಂತಹ, ಗಾಂಧಿಗಳ ಅಧ್ಯಯನ ಮಾಡಿರುವಂತಹ ಹಲವಾರು ನಮ್ಮ ಮನೆಗೆ ಭೇಟಿ ಕೊಡ್ತಾ ಇದ್ರು. ಸೊ ಸಣ್ಣವರಿದ್ದಾಗಿಂದ ಬಹುಶಃ ಅದು ನಮ್ಮ ಮನಸ್ಸಿನ ಮೇಲೂ ಒಂದು ಪರಿಣಾಮ ಬೀರಿರ್ಬೇಕು.
ಪರಿಣಾಮ ಬೀರಿದೆ. ಬಹುಶಃ ತಾವು ಅವಾಗ ಅಂದ್ರೆ ನಿಮ್ಮ ತಂದೆ ತಾಯಿ ಸ್ವಾತಂತ್ರ್ಯ ಯೋಧರಂದ್ರಿ, ಜೈಲಿಗೂ ಕೂಡ ಹೋಗಿ ಬಂದ್ರಂದ್ರಿ. ಅವಾಗ ಎಷ್ಟು ವರ್ಷದವ್ರಿದ್ರಿ ನೀವು?
ಅಲ್ಲ, ನಾನು ಹುಟ್ಟಿದ್ದು ನಮ್ಮ ದೇಶ ಸ್ವತಂತ್ರ ಆದಮೇಲೆ.
ಆಫ್ಟರ್ ಓಕೆ ಓಕೆ.
ನಮ್ಮ ಅಕ್ಕ ಇದ್ದಾರೆ, ಭಾರತಿ ಜೋಶಿ ಅಂತ.
ಹಾಂ,
ಅವ್ರು ಗೋವಾದ, ನಿಮ್ಮ ಗೋವಾದಲ್ಲೇ ಇರ್ತಾರೆ.
ಹೌದೌದು, ಹಾಂ ಹೌದು.
ಅವರು ನಮ್ಮ ತಾಯಿ ಒಟ್ಟಿಗೆ ಜೈಲಿಗೆ ಹೋಗಿದ್ದಾರೆ. ಅಂದ್ರೆ ಅವರು ಬಗ್ಲಾಗಿನ ಕೂಸಿದ್ರು ಅವಾಗ.
ಓಕೆ, ಚಿಕ್ಕವರಿದ್ರು ಅವ್ರ ಜೊತೆಗೆ.
ಜೈಲಿಗೆ ಹೋಗಿದ್ದಾರೆ.
ಹ್ಞೂ
ಇನ್ನೊಬ್ಬ ಅಣ್ಣ ಇದ್ದಾನೆ ನನಗೆ. ಬಟ್ ನಾನು ಮತ್ತೆ ನಮ್ಮ ಅಣ್ಣ ಇಬ್ಬರು ಈ ಸ್ವಾತಂತ್ರ್ಯ ದೇಶದಲ್ಲೇ ಹುಟ್ಟಿದ್ದೀವಿ.
ಹ್ಞೂ
ಹೀಗಾಗಿ ನಾವು ಬ್ರಿಟಿಷ್ ವಿರೋಧಿ ಮಾಡಲಿಕ್ಕೆ ನಮ್ಗೆ ಅವಕಾಶ ಸಿಗಲಿಲ್ಲ.
ಸಿಗಲಿಲ್ಲ
ಆದರೆ ನಮ್ಮ ಅಕ್ಕ ಜೈಲಿಗೆ, ನಮ್ಮ ಅವನ ಜೊತೆ ಜೈಲಿಗೆ ಹೋಗಿದ್ದ ಅನುಭವ ಇದೆ.
ಅಮ್ಮನ ಜೊತೆಗೆ. ನೀವು ಇದಾದ್ಮೇಲೆ ದೊಡ್ಡವರಾದ ಅಥವಾ ಬಾಲ್ಯದ ಸ್ವಲ್ಪ ತಿಳುವಳಿಕೆ ಬಂದ ನಂತರ ಅವಾಗ ನಿಮ್ಮ ತಂದೆ ತಾಯಿಗಳು ಈ ಒಂದು ಸ್ವಾತಂತ್ರ್ಯ ಸಿಕ್ಕ ನಂತರ ಏನೇನು ಕೆಲಸಗಳನ್ನು ಮಾಡ್ತಾ ಇದ್ರು?
ಅಲ್ಲ, ನಮ್ಮ ತಂದೆಯವರು ಈ ಖಾದಿ ಕಮಿಷನ್ ಅಂತ ಒಂದು ಇದೆ, ಅದರಲ್ಲಿ ನಿರ್ದೇಶಕರಾಗಿದ್ದರು ಅವರು.
ಹ್ಞೂ ಹಾಂ
ಸೊ ನಿರ್ದೇಶಕರಾಗಿದ್ದಾಗ ಅವರು ಆವಾಗ ಬಹಳ ಈ ವಿನೋಬಾ ಭಾವೆ ಬಗ್ಗೆ, ಆಮೇಲೆ ಇನ್ನೊಬ್ರು ಇದ್ದಾರೆ ಗಾಂಧಿ ಅನುಯಾಯಿ ಆದಂಥ JC Kumarappa ಅಂತ ಒಬ್ರು ಇದ್ದಾರೆ, ಅದ್ರ ಬಗ್ಗೆ ಬಹಳ ಹೇಳ್ತಿದ್ರು ನಮ್ಮ ತಂದೆಯವರು.
ಹ್ಞೂ ಹ್ಞೂ ಓ
ಸೊ ಅವರು ಇಡೀ ರಾಜ್ಯಕ್ಕೆ ನಿರ್ದೇಶಕರಾಗಿದ್ದರು ನಮ್ಮ ತಂದೆಯವರು. ಹೀಗಾಗಿ ಅವರು ಬಹಳಷ್ಟು ಕಡೆ ವರ್ಗ ಆಗ್ತಿತ್ತು.
ಹ್ಞೂ
ಅವರು ಹಲವಾರು ವರ್ಷ ಕೇರಳದಲ್ಲಿ ಟ್ರಿವಾಂಡ್ರಮ್ದಲ್ಲಿ ಕೆಲಸ ಮಾಡಿದರು. ಆಮೇಲೆ ಭೋಪಾಲ್ ಅಂದ್ರೆ ಮಧ್ಯಪ್ರದೇಶದಲ್ಲಿದ್ದರು.
ಹ್ಞೂ
ಸೊ ಹೀಗಾಗಿ ಅಲ್ಲೊಂದು 4 ವರ್ಷ, ಅಲ್ಲೊಂದು 4 ವರ್ಷ.
ಅಲ್ಲೊಂದು
ಸೊ ಹೀಗಾಗಿ ನಾವು ನಮ್ಮ ಶಾಲೆ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿದೆ ಅವಾಗ.
ಅಲ್ಲಲ್ಲಲ್ಲೇ ರಾಜ್ಯಗಳಲ್ಲಿ ಹ್ಞೂ ಇವಾಗೆಲ್ಲ ಭಾಷೆನೂ ಬರುತ್ತೆ ಅನ್ಕೊಳ್ತೀನಿ ತಮಗೆ ಸುಮಾರಾಗಿ.
ಬರ್ತದೆ, ಸ್ವಲ್ಪ ಸ್ವಲ್ಪ ಬರ್ತದೆ.
ಹಾಂ ಹಾಂ ಹೌದು.
ಹಿಂದಿ ಬರ್ತದೆ, ಚೆನ್ನಾಗಿ ಬರ್ತದೆ. ಮಲಯಾಳಂ ಬರ್ತದೆ ಸ್ವಲ್ಪ ಸ್ವಲ್ಪ.
ಹ್ಞೂ
ಕನ್ನಡ ಅಂತೂ ನಮ್ಮ ಮನೆಯಲ್ಲಿ ಮಾತೃಭಾಷೆ ಇದೆ.
ಹಾಂ ಹಾಂ, ಮಾತೃಭಾಷೆ.
ಹೀಗಾಗಿ.
ಹೀಗೆ ತಂದೆ ತಾಯಿ ಒಂದು ಹೋರಾಟದ ಬದುಕು, ಅವ್ರ ಜೊತೆಗೆ ಒಂದು ಒಳ್ಳೆಯ ಸಂಸ್ಕೃತಿಯಲ್ಲಿ ಬೆಳೆದವರು. ಹೀಗಾಗಿ ತಮಗೂ ಕೂಡ ಒಂದು ಈ ಸಮಾಜ ಸೇವೆ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದೆ. ತಮ್ಮ ಒಂದು ಶಿಕ್ಷಣ ಜೊತೆಗೆ ಬಹುಶಃ ತಮ್ಮದು ಶಿಕ್ಷಣ ಕೂಡ ಅಲ್ಲಿ ಧಾರವಾಡದಲ್ಲಿ ಆಯ್ತಾ?
ಹೌದು, ನಾನು ಕಲ್ತಿದ್ದು KMCಯಲ್ಲಿ ಮೆಡಿಕಲ್ ಕಾಲೇಜು.
ಹ್ಮ್
ಅಲ್ಲ, ಇದು ಸಮಾಜ ಸೇವೆ ಸಮಾಜ ಸೇವೆ ಅಂತ ಎಲ್ಲರೂ ಹೇಳ್ತಾರೆ.
ಹಾಂ
ಬಹುಶಃ ಈ ಪದ ಎಷ್ಟು ಸೂಕ್ತ ನನಗೆ ಗೊತ್ತಿಲ್ಲ.
ಹ್ಮ್
ನಾನು ಕಲ್ತದ್ದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ.
ಮೆಡಿಕಲ್, ಹೌದು.
ಸೊ ಅಲ್ಲಿ ಫೀಸ್ ಬಹಳ ಕಡಿಮೆ, ಅತಿ ಅತಿ ಕಡಿಮೆ ಇರ್ತಿತ್ತು.
ಅವಾಗೆಲ್ಲ ಕಡಿಮೆ.
ಮತ್ತು ಬಹುಶಃ ಅವಾಗ ಜಾಸ್ತಿ ಇದ್ರೆ ನಾವು ಹೋಗ್ತಿದ್ವೋ ಇಲ್ಲೋ ಗೊತ್ತಿಲ್ಲ, ಅಂಥ ಪರಿಸ್ಥಿತಿ ಇತ್ತು ನಮಗೆ.
ಹ್ಮ್ ಹೌದು, ಕರೆಕ್ಟ್. ಹ್ಮ್
ಆದರೆ ಇದು ನಾನು ಕಲ್ತಿದ್ದು ಎಲ್ಲಿಂದ, ಎಲ್ಲಿ, ಯಾರು ಅದಕ್ಕೆ ಸಂಪನ್ಮೂಲ ಕೊಟ್ಟರು, ಯಾರು? ನಮ್ಮ ಜನ. ಅಂದರೆ ಬಹುಶಃ ಎಷ್ಟೋ ರೈತರು ಅರ್ಧ ರೊಟ್ಟಿ ತೆಗೆದಿಟ್ಟು ನಮಗೆ ಆ ರೊಟ್ಟಿಯಿಂದ ನಮಗೆ ಕಲಿಸಿದ್ದಾರೆ.
ಹೌದು, ಕಲೀಲಿಕ್ಕೆ ಮಾಡಿದ್ದಾರೆ.
ಇವಾಗ ನಾವು ಅದಕ್ಕೆ ಋಣ ತೀರಿಸ್ಬೇಕು. ಸೊ ಇದು ಸೇವೆ ಸೇವೆ ಎಷ್ಟು ಮಟ್ಟಿಗೆ ಸರಿ ಗೊತ್ತಿಲ್ಲ.
ತೀರಿಸ್ಬೇಕು, ಕರೆಕ್ಟ್. ಸರಿ. ಹ್ಮ್
ನಾನೇ ಅರ್ಥ ಮಾಡ್ಕೊಂಡಂಗೆ ಬಹುಶಃ ನಾನು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಿಟ್ಟು ಯಾವುದೋ ಖಾಸಗಿ ವೈದ್ಯಕಲ್ಲಿದ್ದರೆ ಹೋಗ್ತಿದ್ದೋ ಎಲ್ಲ ಗೊತ್ತಿಲ್ಲ.
ಇದರಲ್ಲೆಲ್ಲೋ ಮಾಡಿ
ಅದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಇದ್ದೆ ಅಂತ ಆಯಿತು.
ಅದೇ
ಅಲ್ಲಿ ಭಾಳ ಫೀಸ್ ಕಡಿಮೆ ಎಲ್ಲ ಇತ್ತು, ಮತ್ತು ಸ್ಕಾಲರ್ಶಿಪ್ ಎಲ್ಲ ಸಿಗ್ತಾ ಇತ್ತು. ಹೀಗಾಗಿ ನನಗೆ MBBS ಮಾಡ್ಲಿಕ್ಕೆ ಆಯಿತು.
ಅನುಕೂಲ ಆಯಿತು
ಸೊ ಬಹುಶಃ ಇದು ಸೋಷಿಯಲ್ ವರ್ಕ್ ಅನ್ನೋಕ್ಕಿಂತನೂ ನಾನು ಏನು ಒಂದು ಋಣ ಇದೆ, ನಮ್ಮ ಜನರು ನನಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಏನು ಅನುವು ಮಾಡಿಕೊಟ್ಟಿದ್ದಾರೆ, ಅದು ತೀರಿಸೋ ಒಂದು ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳೋದು ಸೂಕ್ತ ಅಂತ ನನಗೆ ಅನಿಸ್ತದೆ.
ಕೊಡಲಿಕ್ಕೆ, ಅದನ್ನು ತೀರಿಸೋ ಒಂದು. ನಿಜ. ಯಾಕಂದ್ರೆ ಸೇವೆ ಅದು ಒಂದು ಸೂಕ್ತವಾದ ಪದಾನೇ, ಅದು ಅದಕ್ಕೂ ದೊಡ್ಡದು ನೀವು ಹೇಳ್ತಾ ಇರೋದು. ಯಾಕಂದ್ರೆ ಆ ಜನರಿಂದ ನಾವೇನ್ ಪಡ್ಕೊಳ್ತೀವಿ ಅದನ್ನು ಮುಟ್ಸೋದಲ್ಲ, ಅದು ದೊಡ್ಡದು ನಿಜ ಅಲ್ವಾ?
ಎಕ್ಸಾಕ್ಟ್, ಕರೆಕ್ಟ್ ಹೇಳಿದ್ರಿ ನೀವು, ಅಗದಿ ಬರೋಬ್ಬರ ಹೇಳಿದ್ರಿ.
ಅದು ಸೇವೆಗಿಂತ ದೊಡ್ಡದಾದ ಒಂದು ಪದ.
ಹಾಂ ಹಾಂ
ಅಂತ ಒಂದು ದೊಡ್ಡ ವೃತ್ತಿಯನ್ನ ನೀವು ಮಾಡ್ತಾ ಇದ್ದೀರಿ, ಸೇವೆನೇ ಅಂತೀವಿ ಅಂತ ಒಂದು ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಿ.
ಹಾಂ ಹಾಂ
ನಿಜಕ್ಕೂ ಸಂತೋಷ ಆಯ್ತು. ಅದು ಮತ್ತೆ ಇವತ್ತು ನಂಗೆ ಗೋವಾದಲ್ಲೇ ಸಿಕ್ಕಿರೋದು.
ಹೌದು.
ಹೀಗಾಗಿ ನಾನು ಮೊದಲು ಭಾರತಿ ಕಾಕು ಶಂಕರ್ ಜೋಶಿ ಇವರಿಬ್ಬರಿಗೂ ಧನ್ಯವಾದ ಅಂತ ತಿಳಿಸ್ತೇನೆ. ಮತ್ತೆ ಡಾಕ್ಟರ್, ನೀವು ಈಗ SDMನಲ್ಲಿ ಲೆಕ್ಚರರ್ ಕೆಲಸ ಮಾಡಿದ್ರಿ ಅನ್ಕೋತೇನೆ ಅಲ್ವಾ?
ಹಾಂ.
ಅಲ್ಲಿ ಹೇಗೆ ಅನಿಸ್ತು ನಿಮ್ಗೆ ಆ ಕೆಲಸ?
ಅಲ್ಲ, ಅದು ಈಗ ನಾನು ರಿಟೈರ್ ಆಗಿ ಸುಮಾರು 8-9 ವರ್ಷ ಆಯಿತು.
ಏನು? ಹ್ಮ್
ಅದು ಅಲ್ಲಿ ನಿರ್ದಿಷ್ಟವಾದಂಥ ಇಲಾಖೆಗಳಿರ್ತದೆ, ಡಿಪಾರ್ಟ್ಮೆಂಟ್ ಇರ್ತದೆ, ಅಲ್ಲಿ ಕೆಲಸ ಮಾಡೋದು. ಬಟ್ ನಾನು 2004ರಲ್ಲಿ ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲೆಲ್ಲ ನಮ್ಮ ಸಮಕಾಲೀನ ಮಿತ್ರರಿದ್ದಾರೆ.
ಎಲ್ಲರೂ.
ಅದರಲ್ಲಿ ವೈದ್ಯರಿದ್ದಾರೆ, ವಕೀಲರಿದ್ದಾರೆ, ಆಮೇಲೆ ಮಾಧ್ಯಮದಲ್ಲಿ ಕೆಲಸ ಮಾಡೋರಿದ್ದಾರೆ.
ಹ್ಮ್
ಈ ಥರ ಬೇರೆ ಬೇರೆ
ಹ್ಮ್
ವೃತ್ತಿಯಲ್ಲಿರುವಂಥ ಒಟ್ಟಿಗೆ ಸೇರಿಕೊಂಡು ಏನಪ್ಪಾ ಅಂತ ಹೇಳಿದರೆ ಔಷಧಿಗಳ ಸದ್ಬಳಕೆ ಆಗಬೇಕು.
ವೃತ್ತಿಯಲ್ಲಿರೋರು ಒಟ್ಟಾಗಿ
ಅದೇ ನಮ್ಮ ಮುಖ್ಯ ಗುರಿ. ಅಲ್ಲಿ ಸದ್ಬಳಕೆ ಆಗದೇ ಇರೋಕ್ಕೆ ಹಲವಾರು ಕಾರಣಗಳಿದ್ದಾವೆ.
ಕರೆಕ್ಟ್.
ಒಂದು ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ ತಿಳುವಳಿಕೆಕ್ಕಿಂತ ನನಗೇನು ಅನಿಸ್ತದೆ, ಈ ಔಷಧ ಕಂಪ್ನಿಗಳ ಅಪಪ್ರಚಾರ, ಆಮೇಲೆ ದಾರಿ ತಪ್ಪಿಸುವಂಥ ಜಾಹೀರಾತುಗಳು.
ತಿಳುವಳಿಕೆ ಜನಕ್ಕೆ ಬರಬೇಕು. ಎಸ್, ಎಕ್ಸಾಕ್ಟ್ಲಿ. ಹೌದು,
ಸೊ ಇದು ಜನರನ್ನ ಇಷ್ಟು ಒಂದು ಮೋಹ ಮಾಡಿಬಿಡ್ತದೆ, ಒಂದು ಸೆಳೆತ ಬಂದ್ಬಿಡ್ತದೆ.
ಕರೆಕ್ಟ್. ಮಾತಿಗೆ ಮರಳಾಗ್ಬಿಡ್ತಾರೆ ಜನ, ಹಾಗಾಗ್ಬಿಟ್ಟಿದೆ.
ಹೀಗಾಗಿ ಇದು ಆಮೇಲೆ ಇದು ಇನ್ನೊಂದೇನಪ್ಪ ಅಂತಂದ್ರೆ, ಇದು ಯಾಕೆ ನಾವು ಔಷಧಿ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ ಅಂತಂದ್ರೆ, ಒಬ್ಬ ಗ್ರಾಹಕನಾಗಿ ಯಾವುದೇ ಒಬ್ಬ ವ್ಯಕ್ತಿ ಅವನ ಮಗುಗೆ ಆರಾಮಿಲ್ಲ ಅಂದರೆ, ಮಗುಗೆ ಜ್ವರ ಇದೆ, ಕೆಮ್ಮಿದೆ, ವಾಂತಿ ಇದೆ, ಅವ್ನಿಗೆ ಏನು ಬೇಕು? ಮಗು ಆರಾಮಾದರೆ ಸಾಕು.
ಹೌದು,
ಮತ್ತೆ ಅವ್ರು ಏನು ಬರ್ಕೊಡ್ತಾರೆ ಅದೇನು ತಿಳಿಯೋದಿಲ್ಲ ನಮಗೆ, ಅರ್ಥ ಆಗೋದಿಲ್ಲ, ಬೇಗ ಆರಾಮ ಅಷ್ಟೇ ಅಲ್ಲ, ಮತ್ತೆ ಡಾಕ್ಟರ್ ಏನು ಬರ್ಕೊಡ್ತಾರೆ ಅದು ಅವ್ರಿಗೆ ಗೊತ್ತಾಗೋದಿಲ್ಲ.
ಬರೀ ಆರಾಮಲ್ಲ, ಬೇಗ ಆರಾಮ ಮತ್ತೆ ಅದು ಒಂದು. ಹೌದು.
ಈಗ ಬೇರೆ ಯಾವುದೇ ವಸ್ತುನ ನೀವು ಖರೀದಿ ಮಾಡ್ಬೇಕಂದ್ರೆ ನೀವು ನಿರ್ಧಾರ ಮಾಡ್ತೀರಿ.
ಹ್ಞೂ,
ಈಗ ನನ್ನ ಕಡೆ ಒಂದು ಶರ್ಟ್ ತಗೋಬೇಕಂದ್ರೆ ನನ್ನ ಕಡೆ 500 ರೂಪಾಯಿ ಇದೆ. ನಾನು 500 ರೂಪಾಯಿ ಅಷ್ಟೇ ನಾನು ಜೇಬಲ್ಲಿ ಇಟ್ಕೊಂಡು ಹೋದಾಗ ಅಂಗಡಿಯಲ್ಲಿ ಕೇಳೋದು 500 ರೂಪಾಯಿ ಒಳಗಡೆ ಶರ್ಟ್ ಕೊಡಂತಾನೆ ನಾನು ಕೇಳೋದು.
ಹೌದು, ತಗೋಲ್ಲ.
600 ಇದ್ರೆ ಅದು ಬೇಡ ಅಂತ ಹೇಳ್ತಾರೆ. ಆದರೆ ಈ ಔಷಧಿಗಳಲ್ಲಿ ಹಾಗಲ್ಲ, ನೀವು ನಿರ್ಧಾರ ಮಾಡೋದಿಲ್ಲ.
ಹಾಗೆ
ಯಾವ ಇಡೀ ಪೇಟೆಯಲ್ಲಿ ಒಂದು ವಸ್ತು ನೀವು ಖರೀದಿ ಮಾಡುವಾಗ ಯಾರು ನೀವು ನಿರ್ಧಾರ ಮಾಡದೇ ಇರೋ ವಸ್ತುಪ್ಪ ಅಂತ ಹೇಳಿದ್ರೆ ಈ ಔಷಧಿಗಳು ಮತ್ತು ವೈದ್ಯಕೀಯ ಚಿಕಿತ್ಸೆ.
ಔಷಧ, ವೈದ್ಯಕೀಯ
ಸೊ ಇದು ಗ್ರಾಹಕರಲ್ಲಿ ಇವತ್ತಿನ ದಿವಸ ಏನು ಜಾಗೃತಿ ಮೂಡಿಸೋದು ಬಹಳ ಅವಶ್ಯಕತೆ ಇದೆ.
ಅವಶ್ಯಕತೆ ಇದೆ.
ಮತ್ತು ನೀವು ಈ ಅವಕಾಶ ಯೂಟ್ಯೂಬ್ ಚಾನೆಲ್ ಮುಖಾಂತರ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ಧನ್ಯವಾದಗಳು.
ಇನ್ನೂ ನಾನು ನಿಮ್ಮಿಂದ ಸಾಕಷ್ಟು ತಿಳ್ಕೊಳ್ಳೋದಿದೆ ಡಾಕ್ಟರ್. ನನಗೆ ವೈದ್ಯೋ ನಾರಾಯಣ ಹರಿ, ನಿಜಕ್ಕೂ ಆ ಪದವನ್ನು ಈಗಿನ ಒಂದು ನಮ್ಮ ಸಮಾಜದಲ್ಲಿ ಅಂದ್ಕೊಳ್ಳಿ, ಡಾಕ್ಟರ್ ಒಂದು ವೃತ್ತಿಗೆ ಬಂದಾಗ ಎಷ್ಟರ ಮಟ್ಟಿಗೆ ಸರಿ ಹೋಗ್ತಾ ಇದೆ ಅಲ್ವಾ? ಯಾಕಂದರೆ ಸುಮಾರು ಎಷ್ಟೋ ತಪ್ಪುಗಳಾಗ್ತಿವೆ ಡಾಕ್ಟರ್ ಕಡೆನೂ ಎಷ್ಟು. ಆಮೇಲೆ ಇದೇ ಹಳ್ಳಿ ಜನ ಬಂದಾಗೆ ನೋಡಿ, ಅದೇ ನೀವಾಗಲೇ ಹೇಳಿದ್ರೆ ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ. ಅದನ್ನ ಸರಿಯಾಗಿ ಅವ್ರಿಗೆ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ನಡೀತಿದೆಯಾ?
ಅಲ್ಲ, ಇವಾಗ ವೈದ್ಯಕೀಯ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದ್ದ ಹಾಗೆ ಇದು ಕೂಡ ಕಮರ್ಷಿಯಲ್ ಆಗ್ಬಿಟ್ಟಿದೆ.
ಅದೇ ನಾನು ನಿಮಗೆ ಪ್ರಶ್ನೆ ಮಾಡ್ತಾ ಇರೋದು.
ಆಮೇಲೆ ಏನಾಗ್ಬಿಟ್ಟಿದೆ ಅಂತಂದ್ರೆ ಬಂಡವಾಳ ಹಾಕೋದು.
ಹೌದು
ಆಮೇಲೆ ಈಗ ಬಂಡವಾಳ ಅಂತ ಬಹಳ ಆಗ್ಬಿಟ್ಟದ್ರಿ, ಹಾಸ್ಪಿಟ್ಲ್ ಇಂಡಸ್ಟ್ರಿ ಆಗ್ಬಿಟ್ಟದೆ ಈಗ.
ಹೌದು, ಹಾಸ್ಪಿಟ್ಲು
ಆ ಬಂಡವಾಳ ಹಾಕಿದ ಮೇಲೆ ಆ ರೊಕ್ಕ ತೆಗಿಬೇಕು ಅವರು.
ಅದು ಅವ್ರಿಗೆ ಹೀಗಾಗಿ
ಮತ್ತೆ ಅಲ್ಲಿ ಸಲಕರಣೆಗಳು ಬೇಕಾಗ್ತದೆ, ಅಲ್ಲಿ ಸಿಬ್ಬಂದಿ ಬೇಕಾಗ್ತದೆ.
ಎಲ್ಲ ಬೇಕಾಗ್ತದೆ. ಹ್ಞೂ,
ಸೊ ಹೀಗಾಗಿ ಏನಿದು ದಾರಿ ತಪ್ಪುವಂಥ ಒಂದು
ಅಲ್ಲೇ ತಯಾರಾಗ್ತದೆ.
ಬಹಳಷ್ಟು ಆಗ್ಲಿಕ್ಕೆ ಬಹಳ ಆಗ್ಬಿಟ್ಟದ. ಒಂದು ಆದರೆ ಇದು ಒಂದು ಕಡೆ. ಇನ್ನೊಂದು ಕಡೆ ಏನಪ್ಪಾ ಅಂತಂದ್ರೆ ನಮ್ಮ ಗ್ರಾಹಕರಲ್ಲಿ ತಿಳುವಳಿಕೆ ಅಜ್ಞಾನ ಕಡಿಮೆ, ಮತ್ತೆ ಅವ್ರಿಗೆ ಗೊತ್ತಾಗೋದಿಲ್ಲ.
ತಿಳುವಳಿಕೆ ಕಡಿಮೆ ಇದೆ,
ಈಗ ಇದೇನಿದೆ ಮಾಹಿತಿ ಇಲ್ಲದೆ ಇರೋದು ನಮ್ಮ ಗ್ರಾಹಕರ ಹತ್ರ ಬಹಳ ದೊಡ್ಡ ಕೊರತೆ ಇದೆ.
ಹೌದೌದು, ಅದು ಒಂದು ಮೊದಲ ಒಂದು ಕಾರಣ, ದುರಂತ ನಿಚ್ಚಲ್ಲಿ ನಮ್ಮ ಇದರಲ್ಲಿ.
ಒಂದು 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 ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗೆ.
ಹೌದು,
ಇದು ನಮಗೆಲ್ಲರಿಗೂ ಲಾಗು ಆಗುವಂಥ ಒಂದು ಸಮಸ್ಯೆ ಏನಪ್ಪ ಅಂದ್ರೆ ನೆಗಡಿ.
ನೆಗಡಿ.
ನಮ್ಮ ಹಳ್ಳಿಯೊಳಗಂತ ಒಂದು ಗಾದೆ ಮಾತದ, ಎಲ್ಲಿ ಮಠ ಮೂಗೋ ಅಲ್ಲಿ ಮಠ ನೆಗಡಿ.
ಅಲರ್ಜಿ.
ಅದು ಇರುವುದರಿ.
ಕರೆಕ್ಟ್. ಹೌದು,
ಆದರೆ ನೆಗಡಿಗೆ ಏನು ಟ್ರೀಟ್ಮೆಂಟ್ ಅಪ್ಪ, ಏನು ಚಿಕಿತ್ಸೆ ಅಪ್ಪ? ನೀವು ನಮ್ಮ ವೈದ್ಯಕೀಯ ಪುಸ್ತಕದೊಳಗೆ ಒಂದು ಗಾದೆ ಮಾತದ, ಏನಪ್ಪಾ ಅಂತಂದ್ರೆ, if you take medicines it will take 1 week, if you don't take medicines it will take 7 days.
7
ಅಂದರೆ ನೀವು ನೆಗಡಿಗೆ ಚಿಕಿತ್ಸೆ ಮಾಡಿದರೆ ಒಂದು ವಾರದಾಗ ಹೋಗ್ತದೆ, ಇಲ್ಲ ಅಂದರೆ 7 ದಿವಸ.
ಒಂದು ವಾರ ಇಲ್ಲ ಅಂದ್ರೆ ಅದೇ
ಅಂದರೆ ಅದಕ್ಕೇನು ಚಿಕಿತ್ಸೆನೇ ಇಲ್ಲ.
ಅದೇ
ಅದು ಯಾಕಪ್ಪ ಅಂತಂದ್ರೆ ನೆಗಡಿ ಒಂದು ವೈರಸ್ಸಿಂದ ಬರುವಂತಹ ಒಂದು ಕಾಯಿಲೆ.
ಹೌದು,
ಸೊ ಅದು ಏನು ನಿಮಗೆ ಜ್ವರ ಮತ್ತು ತಲೆನೋವು ಏನಾದರೂ ಇದ್ದರೆ ಒಂದು ಮಾತ್ರೆ ತಗೋಬೇಕಷ್ಟೇ. ಆ 7 ದಿವಸ ನೀವು ಅದನ್ನು ಅನುಭವಿಸಲೇಬೇಕು.
ಅನ್ಭವಿಸ್ಲೇಬೇಕು.
ಸೊ
ಅದಕ್ಕೆ ಹೇಳ್ತಾರೆ, ಅದು ಒಂದು ಗಾದೆ ಮಾತು ಕೂಡ ಇದೆ, ನೆಗಡಿ ಅಂತ ಜಡ್ಡಿಲ್ಲ, ಬುಗುಡಿ ಅಂತ ವಸ್ತು ಇಲ್ಲ ಅಂತ ಕೂಡ ಹೇಳ್ತಾರೆ ಅಲ್ವಾ?
ಹಾಂ ಅದು ಈ ರೀತಿಯಾಗಿ ಬಹಳಷ್ಟು ವಿಷಯಗಳು ಏನದಪ್ಪ ಅಂದ್ರೆ, ಈಗ ನಾವು ಸಣ್ಣ ಮಕ್ಕಳಲ್ಲಿ ವಾಂತಿ ಭೇದಿ ನೋಡ್ತೀವಿ.
ಹ್ಮ್
ವಾಂತಿ ಭೇದಿ ಅಂದ್ಕೂಡಲೇ ಒಂದು ಕೂಡಲೇ ಹೋಗೊಂದು ಬಾಟ್ಲಿ ತೊಗೊಂಡ್ಬರ್ತೀವಿ. ಆದರೆ ಇವತ್ತಿನ ದಿವಸ ಎಲ್ಲ ವೈದ್ಯಕೀಯ ಪುಸ್ತಕದಲ್ಲಿ ಏನು ಹೇಳ್ತದಪ್ಪ ಅಂತ ಹೇಳಿದ್ರೆ, ಯಾವುದೇ ಮಗುಗೆ ವಾಂತಿ ಭೇದಿ ಆಯ್ತಪ್ಪ ಅಂತ ಹೇಳಿದ್ರೆ ಅದಕ್ಕೆ ಜೀವನ ಜಲ ಕೊಡಿಸ್ಬೇಕು.
ಹ್ಮ್ ಓರಲ್.
ಅಂದರೆ ಓರಲ್ ರಿಹೈಡ್ರೇಷನ್.
ಹ್ಮ್
ಈ ಓರಲ್ ರಿಹೈಡ್ರೇಷನ್ ಸೊಲ್ಯೂಷನ್ ಪ್ರತಿಯೊಂದು ಅಡುಗೆ ಮನೆಯಲ್ಲಿರುವಂಥ ಒಂದು ನೀರು, ಆಮೇಲೆ ಒಂದು ಉಪ್ಪು, ಒಂದು ಸ್ವಲ್ಪ ಸಕ್ಕರೆ, ಅದನ್ನು ಹಾಕಿ ಮತ್ತೆ ಮತ್ತೆ ಮಗು ಕುಡಿಸ್ತಾ ಇರಬೇಕು.
ಉಪ್ಪು, ಸಕ್ಕರೆ
ಎಷ್ಟು ಸರಿ ವಾಂತಿ ಆಗ್ತದೆ, ಎಷ್ಟು ಕುಡಿಸ್ತಾ ಇರಬೇಕು.
ಮತ್ತೆ ಸರಿ ಕೊಡ್ತಾರೆ.
ಮತ್ತು ಅದು ಕ್ರಮೇಣ ವಾಂತಿ ಭೇದಿ ನಿಲ್ತದೆ. ಯಾಕಂದರೆ ಅದು ಕೂಡ ಒಂದು ವೈರಸ್, 99% ಅದು ಕೂಡ ವೈರಸ್ಸಿಂದ ಬರುವಂಥ ಕಾಯಿಲೆ.
ವೈರಸ್ ಅದು ಕೂಡ
ಆದರೆ ನಮಗೆ ಅದು ತಾಳ್ಮೆ ಬೇಕು, ಮತ್ತು ಆ ಮಗುವನ್ನು ಕಷ್ಟಪಡುವಂಥ ನೋಡಲಿಕ್ಕೆ ಅದಕ್ಕೇನು ಕ್ವಿಕ್ ರೆಮಿಡಿ ಏನಿಲ್ಲ, ಕ್ವಿಕ್ ಫಿಕ್ಸ್ ಏನೂ ಇಲ್ಲ.
ಆಗಲ್ಲ. ಹೌದೌದು, ಇಲ್ಲ ಇಲ್ಲ, ಅದು 3 ದಿವಸ 7 ದಿವಸ ಆಗದ ಟೈಮ್ ಮುಗಿಸ್ಕೊಂಡೇ ಹೋಗೋದದು.
ಇದು ಇದು ಅದು ವಾಂತಿ ಭೇದಿಯಲ್ಲಿ ನೀವು ಮೆಡಿಸಿನ್ ಕೊಟ್ಟರೆ ಅದರಿಂದ ಕೆಟ್ಟ ಪರಿಣಾಮ ಆಗ್ಬೋದು ಮಗು.
ಹ್ಮ್ ಹೌದು, ಕರೆಕ್ಟ್.
ಯಾಕಂದ್ರೆ ಅದು ಟೇಸ್ಟ್ ಕಡಿಮೆ ಆಗ್ಬಿಡ್ತದ, ಮೊದಲೇ ಅದಕ್ಕೆ ಹುಷಾರಿರೋದಿಲ್ಲ, ಜ್ವರ ಇರ್ತದೆ, ಅದು ಟೇಸ್ಟ್ ಬರೋದಿಲ್ಲ.
ಹೌದು.
ಹೀಗಾಗಿ ಹಲವಾರು ಸಮಸ್ಯೆಗಳಿಗೆ ಎದುರಿಸ್ಬೇಕಾಗ್ತದೆ. ಸೊ ಈ ಥರ. ಆದರೆ ಒಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ ಹಲವಾರು ಜಾಹೀರಾತುಗಳನ್ನ ಇವತ್ತು ನಾವು ಟಿವಿ ಹಚ್ಚಿದ್ರು ಕೂಡ ನೆಗಡಿಗೆ ಎಷ್ಟೊಂದು ಜಾಹೀರಾತು ನೋಡ್ತೀವಿ ನಾವು.
ಹ್ಮ್ ಹ್ಮ್
ಆ ಗಂಟ್ಲು ಕೆರೆತ, ಅದು ಮೂಗು ಕಟ್ಟೋದು. ಆದರೆ ಇವೆಲ್ಲ ಜಾಹೀರಾತಲ್ಲಿ ಬಹಳಷ್ಟು ಸುಳ್ಳಿದೆ. ಇದರಲ್ಲಿ ಏನೇನೂ ಸತ್ಯ ಇಲ್ಲ, ವೈದ್ಯಕೀಯ ಸತ್ಯ ಅಂತೂ ಏನೂ ಇಲ್ಲ ಇದರಲ್ಲಿ.
ಇಲ್ಲ ಇಲ್ಲ,
ಆದರೆ ಏನಪ್ಪಾ ಅಂತ ಹೇಳಿದ್ರೆ ಒಂದು ಜನರನ್ನ ಅಟ್ರಾಕ್ಟ್ ಮಾಡಲಿಕ್ಕೆ, ಆಮೇಲೆ ಮೋಹಿಸ್ಲಿಕ್ಕೆ, ಮತ್ತೆ ಏನಪ್ಪಾ ಅಂದ್ರೆ ಆ ಔಷಧ ಕಂಪನಿಗಳಿಗೆ ಏನಪ್ಪಾ ಅಂತಂದ್ರೆ ತಮ್ಮ ಒಂದು ವಸ್ತು ವ್ಯಾಪಾರ ಹೆಚ್ಚು ಹೆಚ್ಚಾಗಲಿಕ್ಕೆ ಆ ರೀತಿಯಾಗಿ ಇದನ್ನ ನೋಡ್ತಾ ಇದ್ದೀವಿ ನಾವು.
ಅವೆಲ್ಲ ಹೆಚ್ಚಿಸ್ಬೇಕು.
ಈಗ ಸಾಕಷ್ಟು ವಿಷಯಗಳನ್ನು ನನಗೆ ತಿಳಿಸ್ಕೊಟ್ರಿ. ಈಗ ನಾನು ಬರ್ತಾ ಇರೋದು, ನೀವು ಜಾಗೃತಿ ಅಂತಹ ಸಂಸ್ಥೆಯನ್ನು ಮಾಡ್ಕೊಂಡಿದ್ದೀರಿ ಹಾಗೂ ಇನ್ನೂ ಒಂದು ಸಂಸ್ಥೆ ಇದೆ ಅಂತ. ಆ ಎರಡೂ ಸಂಸ್ಥೆಗಳ ಬಗ್ಗೆ ಸ್ವಲ್ಪ ವಿವರಣೆಯನ್ನು, ಮಾಹಿತಿಯನ್ನು ನನ್ನ ವೀಕ್ಷಕರಿಗೆ ಕೊಡಬೇಕು. ಈ ಜಾಗೃತಿ ಅಂದ ತಕ್ಷಣ ನನಗೆ ಬಂದಿದ್ದು, ಬಹುಶಃ ನೀವು ಮಾಡ್ತಾ ಇರೋದು ಎಲ್ಲ ಈ ವೈದ್ಯಕೀಯ ವೃತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಗಳ ಬಳಕೆ ಜನರಿಗೆ ತಿಳಿಬೇಕು, ಜನಕ್ಕೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನೀವೆಲ್ಲ ತೆಗೆದಿದ್ದೀರ. ಆ ಜಾಗೃತಿಯನ್ನ ಯಾವಾಗ ಸ್ಥಾಪನೆ ಮಾಡಿದ್ರಿ ಹಾಗೂ ಎಷ್ಟು ಜನ ಅಲ್ಲಿ ನೀವು ಸೇರ್ಕೊಂಡು ಕೆಲಸ ಮಾಡಿ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ?
ಓಕೆ, ನಾನು ಮೊದಲು ಈ ಔಷಧಿಗಳ ಬಗ್ಗೆ ಹೇಳ್ಬಿಡ್ತೀನಿ. ಅದು ಸಂಸ್ಥೆ ಹೆಸರು ಡ್ರಗ್ ಆಕ್ಷನ್ ಫೋರಮ್ ಕರ್ನಾಟಕ. ಅದು ಸ್ವಲ್ಪ ನಾಲ್ಗೆ ಹೊಳ್ಳಾಡೋದು ಸ್ವಲ್ಪ ಕಷ್ಟ. ಆದರೆ ಒಟ್ಟೆ ಇದ್ರದ್ದು ಮುಖ್ಯ ಉದ್ದೇಶ ಏನಪ್ಪಾ ಅಂದರೆ ಔಷಧಿಗಳ ಸದ್ಬಳಕೆ ಆಗಬೇಕು.
ಆಗಬೇಕು.
ಇದನ್ನ ನಾವು ಜನರಿಗೆ ಜಾಗೃತಿ ಮೂಡಿಸಬೇಕು. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಯಾವ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಇದು 2007-8ನೇ ಇಸ್ವಿ ಒಳಗೆ ಒಂದು ನವಾರ್ಟಿಸ್ ಅಂತ ಒಂದು ಕಂಪ್ನಿ, ಅದು ಸ್ವಿಸ್ ದೇಶದ ಒಂದು ಕಂಪ್ನಿ, ಔಷಧ ಕಂಪ್ನಿ.
ಒಂದು ಕಂಪನಿ.
ಅವರು ಏನಪ್ಪಾ ಅಂತ ಹೇಳಿದ್ರೆ ಒಂದು ಔಷಧಿಯನ್ನು ಪೇಟೆಂಟ್ ಮಾಡಿದ್ರು. ಆ ಪೇಟೆಂಟ್ ಅರ್ಜಿಯನ್ನು ಏನು ಹಾಕಿದ್ರಲ್ಲ, ಅದೇನಾದರೂ ಆ ಅರ್ಜಿಯನ್ನ ಪಾರಿತಾಗಿ ಅದು ಅದಕ್ಕೆ ಪೇಟೆಂಟ್ ಕೊಟ್ಟಿದ್ರೆ ಅದು ಆ ಔಷಧಿಗೆ ಲಕ್ಷಗಟ್ಟಲೆ ರೂಪಾಯಿ ಆಗ್ತಿತ್ತು ಅದು. ಆದರೆ ಅದೇ ನಮ್ಮ ದೇಶದ ಕಂಪನಿ ಸಿಪ್ಲಾ ಅನ್ನೋ ಒಂದು ಕಂಪನಿ 2,000 3,000ಕ್ಕೆ ತಯಾರು ಮಾಡ್ತಾ ಇರುವಂಥ ಒಂದು ಔಷಧ ಆಗಿದೆ.
ಇಲ್ಲಿ ಗೋವಾದಲ್ಲೂ ಸಿಪ್ಲಾ ಕಂಪ್ನಿ ಇದೆ.
ಹಾಂ, ಸಿಪ್ಲಾ Company, correct.
ಹೌದು.
ಆವಾಗ ಏನಾಯ್ತಪ್ಪ ಅಂತಂದರೆ ಅವರು ಈ ನವಾರ್ಟಿಸ್ ಅನ್ನೋ ಕಂಪ್ನಿ ಏನಿದೆ ಅಲ್ಲ, ಅದು ಕೋರ್ಟಿಗೆ ಹೋದರು. ಫಸ್ಟು ಚೆನ್ನೈ ಹೈಕೋರ್ಟಲ್ಲಿ ಹಾಕಿದ್ರು, ಆಮೇಲೆ ಡೆಲ್ಲಿಯಲ್ಲಿರುವಂಥ ಸುಪ್ರೀಂ ಕೋರ್ಟಲ್ಲಿ ಕೇಸ್. ಅವ್ರು ಏನಪ್ಪಾ ಅಂತ ಹೇಳಿದ್ರೆ ನಮಗೆ ಪೇಟೆಂಟ್ ಕೊಡಬೇಕು, ಆದರೆ ನಮ್ಮ ದೇಶದ ಪೇಟೆಂಟ್ ಕಾಯ್ದೆ ಒಳಗೆ ಒಂದು ಬರ್ತದೆ ಸೆಕ್ಷನ್ 3D ಅಂತ.
ಕೊಡಬೇಕು.
ಆ ಸೆಕ್ಷನ್ 3D ಏನಿದೆಲ್ಲ ಅದೇನು ಹೇಳ್ತದಪ್ಪ ಅಂದರೆ ನೀವು ಸಣ್ಣ ಪುಟ್ಟ ಬದಲಾವಣೆ ಮಾಡಿ ಅದನ್ನ ಪೇಟೆಂಟ್ ಕೊಡ್ರಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಇದು ಸೆಕ್ಷನ್ 3D ಏನಿದೆಲ್ಲ ಇದು ಜಗತ್ತಿನಾದ್ಯಂತ ಬಹಳಷ್ಟು ದೇಶಗಳನ್ನ ಅಧ್ಯಯನ ಮಾಡಿದ್ದಾರೆ. ಯಾಕಂದ್ರೆ ಇದು ನಮ್ಮ ದೇಶದಲ್ಲಿ ಅತ್ಯಂತ ಯುನೀಕ್ ಆಗಿತ್ತು. ಸೊ ನಾವು ಆವಾಗ ಏನ್ ಮಾಡಿದ್ವಿಪ್ಪ ಅಂತ ಹೇಳಿದ್ರೆ ನವಾರ್ಟಿಸ್ ಬೈಕಾಟ್ ಅಂದ್ರೆ ಎಲ್ಲರೂ ಈ ನವಾರ್ಟಿಸ್ ಔಷಧ ಕಂಪನಿಯನ್ನ ಬೈಕಾಟ್ ಮಾಡಿ ಅಂಥೇಳಿ ಒಂದು ಕರೆಯನ್ನ ಕೊಟ್ವಿ. ಅದು ನೂರಾರು ಈ ವೈದ್ಯರನ್ನ ಭೇಟಿಯಾಗಿ ಮಾತಾಡಿಸಿ ಅವ್ರಿಗೆ ಹೇಳ್ಕೊಟ್ಟು ಇದು ಯಾಕೆ ಇದನ್ನ ಮಾಡಬೇಕು, ಯಾಕಂದ್ರೆ ಇವರು ತಪ್ಪಾಗಿ ತಮಗೆ ಪೇಟೆಂಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ ಅಂತ ಹೇಳಿ.
ಮಾಡಬೇಕು.
ಸೊ ಅದು ಬಹಳಷ್ಟು ಕಡೆ ಅದು ಪ್ರಚಾರ ಆಗಿರೋದ್ರಿಂದ ನವಾರ್ಟಿಸ್ ಕಂಪ್ನಿ ಏನಾಯ್ತಪ್ಪ ಅಂದ್ರೆ ಬೆಲೆ ಅದು ಮಾರಾಟ ಏನಾಯ್ತಲ್ಲ ಅದು ಕುಸಿತು. ಆ ಕುಸಿದಾಗ ಮ್ಯಾನೇಜರ್ ಬಂದು ನಮ್ಮನ್ನ ಭೇಟಿಯಾದರು. ಆ ಭೇಟಿಯಾದಾಗ ಅವ್ರಿಗೆ ಹೇಳಿದ್ವಿ ನಾವು, ನನಗೆ ನಿಮ್ಮ ವಿರುದ್ಧ ಏನೂ ಇಲ್ಲ, ಆದರೆ ನಿಮ್ಮ ಔಷಧ ಕಂಪನಿ ಸರಿ ಮಾಡ್ತಾ ಇಲ್ಲ, ಆ ಕಂಪನಿಗೆ ಹೇಳಿ ಅಂತ ಹೇಳಿದ್ವಿ.
ಔಷಧ ಕಂಪ್ನಿ.
ಆದರೆ ಕ್ರಮೇಣ ಅದು ಏನಾಯ್ತಪ್ಪ ಅಂತ ಹೇಳಿದ್ರೆ ಆ ಸ್ವಿಸ್ ಕಂಪನಿ ನವಾರ್ಟಿಸ್ ಅವರು ಸುಪ್ರೀಂ ಕೋರ್ಟಲ್ಲೂ ಅದನ್ನು ಸೋತರು, ಕೇಸ್ ಸೋತರು. ನಾವು ಅದನ್ನು ಸೊ ಈ ಥರ ನಾವು ಜನರಿಗೆ ಜಾಗೃತಿಯನ್ನು ಮೂಡಿಸೋದು. ಈ ಸದ್ಯಕ್ಕೆ ನಾವೇನು ಮಾಡ್ತಾ ಇದ್ದೀವಪ್ಪ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನರಿಗೆ ಉಚಿತ ಔಷಧಿಗಳು ಸಿಗಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಯಾಂಪೇನ್ ಲಾಂಚ್ ಮಾಡಿದ್ವಿ ಥ್ರೂಔಟ್ the state.
ಈಗ ಅದು ಜನೌಷಧಿ ಇದೆಯಲ್ಲ, ಅದೇನಾ ಅಥವಾ ಬೇರೆನಾ?
ಅಲ್ಲ ಅಲ್ಲ, ಜನ ಔಷಧಿ ಏನಿದೆಯಲ್ಲ ಅಲ್ಲಿ ಜನರಿಕ್ ಮೆಡಿಸಿನ್ಸ್ ಇರ್ತವೆ. ಆ ಜನರಿಕ್ ಮೆಡಿಸಿನ್ ಅದು ಎಲ್ಲಿ ಖಾಸಗಿ ವೈದ್ಯರಿದ್ದಾರಲ್ಲ ಅಲ್ಲಿ ಲಭ್ಯ ಆಗುವ ಹಾಗೆ ಮಾಡಬೇಕು. ಆದರೆ ಇದು ಏನಪ್ಪಾ ಅಂತ ಹೇಳಿದ್ರೆ, ನೀವು ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋದರೆ, ನಮ್ಮ ರಾಜ್ಯ, ನಮ್ಮ ದೇಶದಲ್ಲೆಲ್ಲಾನು ಯಾರು ಬಡವರು ಇರ್ತಾರೆ ಅವರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಸಾವುಕಾರ ಮಂದಿ ಎಲ್ಲ ಪ್ರೈವೇಟ್ ಹೋಗ್ತಾರೆ. ಸಾಮಾನ್ಯವಾಗಿ ಈ ಸರ್ಕಾರಿ ಆಸ್ಪತ್ರೆಗೆ ಹೋಗೋರು ಯಾರಪ್ಪ ಅಂದರೆ ಬಡವರು. ಅಲ್ಲಿ ಹೋದಾಗ ಅವ್ರು ಏನು ಮಾಡ್ತಾರೆ ಅಂದರೆ, ಅಲ್ಲಿ ವೈದ್ಯರು ಹೊರಗಡೆಯಿಂದ ಬರ್ಕೊಡ್ತಾರೆ ಚೀಟಿಯನ್ನು. ಸೊ ಅದು ನಾವು ಒಂದು ಸ್ಟಡಿ ಮಾಡಿದ್ದೀವಿ, 12 ಜಿಲ್ಲೆಗಳಲ್ಲಿ ನಾವು ಸ್ಟಡಿ ಮಾಡಿದ್ವಿ. ಪ್ರತಿ ಸರಿ ಒಂದು ಪೇಷಂಟ್ ಹೋದಾಗ ಸುಮಾರು 600 ರೂಪಾಯಿ ಖರ್ಚಾಗ್ತದೆ. 600 ರೂಪಾಯಿ ಅಂದರೆ 2-3 ದಿವಸದ ಕೂಲಿ.
ಕೂಲಿ, ಹೌದು.
ಅಷ್ಟು ಹಣ ಅವರು ತತ್ತಬೇಕಾಗ್ತದೆ.
ಒದಗ ಕೂಡಿಸ್ಬೇಕಲ್ವಾ?
ಸೊ ಹೀಗಾಗಿ ನಾವೇನು ಹೇಳ್ತಾ ಇದ್ದೀವಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಔಷಧಿಗಳು ಉಚಿತವಾಗಿ ಲಭ್ಯ ಆಗುವ ಹಾಗೆ ಮಾಡಬೇಕು.